ಪ್ರೀತಿಯ ವಿದ್ಯಾರ್ಥಿಗಳೇ, ಈ ದಿನ ನಾವು ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ ಈ ಘಟಕಕ್ಕೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಬಹು ಆಯ್ಕೆಗಳನ್ನು, ಇಪ್ಪತ್ತೈದು ಬಹು ಆಯ್ಕೆಗಳ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಇಲ್ಲಿ ಈಗಾಗಲೇ ವಿಷಯದ ಕಡಿತ ಆಗಿದೆ, ಗಣಿತ ವಿಷಯದ ಕಡಿತ ಆಗಿದೆ, ಒಂದು ರಚನೆ ಪಾಠಗಳು ತೆಗೆದಿದ್ದಾರೆ. ಉಳಿದಂಥ ಕೆಲವೊಂದು ಘಟಕಗಳಲ್ಲಿ ಸ್ವಲ್ಪ ಸ್ವಲ್ಪ ಅಂಶಗಳನ್ನು ಸಹ ಕಡಿಮೆ ಮಾಡಿದ್ದಾರೆ. ಅದಕ್ಕಾಗಿ ಯಾವ ರೀತಿ ವಾರ್ಷಿಕ ಪರೀಕ್ಷೆಯಲ್ಲಿ ಯಾವ ರೀತಿ ಪ್ರಶ್ನೆಗಳು ಬರುತ್ತವೋ ಗೊತ್ತಾಗೋದಿಲ್ಲ. ಆದ್ದರಿಂದ ನಾವು ಸವಿವರವಾಗಿ ಎಲ್ಲವನ್ನು ಅಭ್ಯಾಸ ಮಾಡಲೇಬೇಕಾಗಿದೆ. ಆದ್ದರಿಂದ ಈ ದಿನ ನಾವು ಇಪ್ಪತ್ತೈದು ಮೋಸ್ಟ್ ಟ್ರಿಕ್ಕಿ ಸಮಸ್ಯೆಗಳನ್ನು ನೋಡೋಣ. ಅದರ ಜೊತೆಯಲ್ಲಿ ಸೂತ್ರಗಳು ಸಹ ಬೇಕಾಗುತ್ತವೆ. ಮೊದಲಿಗೆ ಸೂತ್ರಗಳನ್ನು ನೋಡೋಣ. ಗೋಳದ ಮೇಲ್ಮೈ ವಿಸ್ತೀರ್ಣ ಅಂತಂದಾಗ ಆಯ್ಕೆಗಳನ್ನು ನೋಡಿದಾಗ pi r square, pi r square h, two pi r h, four pi r square. ನೋಡ್ಕೊಳ್ರಿ, ಗೋಳದ ಮೇಲ್ಮೈ ವಿಸ್ತೀರ್ಣ ಅಂದಾಗ ಇದರ ಮೇಲ್ಮೈ ವಿಸ್ತೀರ್ಣ ಯಾ ಯಾವುದಾಗುತ್ತೆ ಅಂದರೆ ಫೋರ್ ಪೈ ಆರ್ ಸ್ಕ್ವೇರ್ ಆಗುತ್ತೆ, ಹೌದಾ? ನೆಕ್ಸ್ಟು ಎರಡನೇ ಪ್ರಶ್ನೆ, ಗೋಳದ ಘನಫಲ. ಘನಫಲ ಅಂದಾಗ ಘಾತ ಮೂರು ಆಗಲೇಬೇಕು. Pi r cube, two pi r cube, four pi r cube, four by three pi r cube. ಆಯ್ಕೆಗಳನ್ನು ನೋಡಿದಾಗ ಗೋಳದ ಘನಫಲ, ಹೌದಾ, ಅಂದಾಗ ಡಿ ಆಯ್ಕೆ ಸರಿಯಾಗಿದೆ, ನಾಲ್ಕು ಭಾಗಿಲೆ ಮೂರು ಪೈ ಆರ್ ಕ್ಯೂಬ್. ಇನ್ನಿಲ್ಲಿನ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಎಚ್, ಬಿ ಆಯ್ಕೆ ಆರ್ ಎಚ್ ಡಿ, ಸಿ ಆಯ್ಕೆ two pi R H, D ಆಯ್ಕೆ ಪೈ ಆರ್ ಎಲ್. ಈ ಆಯ್ಕೆಗಳನ್ನು ನೋಡಿದಾಗ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಏನಾಗುತ್ತೆ ಅಂದರೆ ಟೂ ಪೈ ಆರ್ ಎಚ್ ಆಗುತ್ತೆ. ನಂತರ ನಾಲ್ಕನೇ ಪ್ರಶ್ನೆಯನ್ನು ನೋಡ್ರಿ, ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ two pi r h, pi r into r plus L, pi r square h, two pi r into r plus h. ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಯಾವುದಾಗುತ್ತೆ ಅಂತಂದರೆ two pi r into r plus h ಆಗುತ್ತೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ two pi r square h, pi r into r plus L, pi r square h, pi r L. ಈ ಆಯ್ಕೆಗಳನ್ನೆಲ್ಲ ನೋಡಿದಾಗ ಸರಿಯಾದ ಆಯ್ಕೆ ಯಾವುದಾಗುತ್ತೆ? D pi R L. ಇನ್ನು ಆರನೇ ಪ್ರಶ್ನೆ ನೋಡ್ರಿ, ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಸೂತ್ರ.
Two by three pi r cube, pi r square h, pi r L, two pi r square. ನೋಡ್ಕೊಳ್ಳಿ, ಇಲ್ಲಿ ಯಾವುದು ಘಾತ ಮೂರು ಮೂರು ಬರುತ್ತೋ ಅದು ಘನಫಲ ಅಂತ ತಿಳ್ಕೊಳ್ರಿ. ಉಳಿದದ್ದು ನಮಗೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದಾಗ ಘಾತ ಎರಡು ಇರುತ್ತೆ. ಆದ್ದರಿಂದ ಇಲ್ಲಿ ನೋಡಿದಾಗ ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಯಾವುದಾಗುತ್ತೆ? Two pi R square. ಇನ್ನು ಅರ್ಧ ಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣದ ಸೂತ್ರ, ಆಯ್ಕೆಗಳನ್ನು ನೋಡಿ. Two pi r square, two by three pi r cube, four by three pi r cube, next three pi r square. ಸರಿಯಾದ ಆಯ್ಕೆ ತ್ರೀ ಪೈ ಆರ್ ಸ್ಕ್ವೇರ್ ಆಗಿದೆ. ಸಿಲಿಂಡರ್ನ ಘನಫಲ ಕಂಡುಹಿಡಿಯುವ ಸೂತ್ರ, ಆಯ್ಕೆಗಳನ್ನು ನೋಡಿ. Pi r L, one by three pi r square h, pi r h, pi r square h. ಸಿಲಿಂಡರ್ನ ಘನಫಲ ಅಂದಾಗ ಏನಾಗುತ್ತೆ? ಪೈ ಆರ್ ಸ್ಕ್ವೇರ್ ಎಚ್ ಆಗುತ್ತೆ. ಇನ್ನು ಶಂಕುವಿನ ಘನಫಲ ಕಂಡುಹಿಡಿಯುವ ಸೂತ್ರ pi r square h, four by three pi r cube, two by three pi r cube, D ಆಯ್ಕೆ one by three pi r square h. ಇದು ನೋಡಿ, ಸರಿಯಾದ ಆಯ್ಕೆ one by three pi r square h ಆಗುತ್ತೆ. ಒಂದು ಸಿಲಿಂಡರ್ನ ಗಾತ್ರ ಗಾತ್ರ ಮೂವತ್ತು ಸೆಂಟಿ ಕ್ಯೂಬ್, ಇದರಷ್ಟೇ ತ್ರಿಜ್ಯ ಮತ್ತು ಎತ್ತರವಿರುವ ಶಂಕುವಿನ ಗಾತ್ರ ಅಂತ ಕೇಳಿದ್ದಾರೆ. ಸಿಲಿಂಡರ್ದು ಘನಫಲ ಕೊಟ್ಟಿದ್ದಾರೆ. ಈಗೇನು ಕೇಳಿದ್ದಾರೆ? ಇದೇ ಇದರಷ್ಟೇ ತ್ರಿಜ್ಯ ಮತ್ತು ಎತ್ತರನ ಹೊಂದಿರುವ ಶಂಕುವಿನ ಗಾತ್ರ. ಗಾತ್ರ ಮೀನ್ಸ್ ಘನಫಲ ಅಂದಾಗ ಈಗ ಶಂಕುವಿನ ಘನಫಲ ಏನಾಗುತ್ತೆ ಅಂತಂದರೆ, ಘನಫಲ is equal to one by three pi r square h. ಆದರೆ ನಮಗಿಲ್ಲಿ ಅವರು ಪೈ ಆರ್ ಸ್ಕ್ವೇರ್ ಎಚ್ ಬೆಲೆ ಕೊಟ್ಟಿದ್ದಾರೆ. ಎಷ್ಟು? ಮೂವತ್ತು. ಆ ಮೂವತ್ತನ್ನು ತುಂಬ್ರಿ. One by three into thirty, ಮೂರೊಂದಲೇ ಮೂರು, ಮೂರು ಹತ್ತಲೇ, ಹೌದಾ? ಸೆಂಟಿಮೀಟರ್ ಕ್ಯೂಬ್ ಅಂದಾಗ ಎಷ್ಟಾಗುತ್ತೆ? ಮೂವತ್ತು ಸೆಂಟಿಮೀಟರ್ ಕ್ಯೂಬ್. ಸರಿಯಾದ ಆಯ್ಕೆ ಸಿ ಆಗಿದೆ. ಇನ್ನು ಮೂರು ಸೆಂಟಿಮೀಟರ್ ತ್ರಿಜ್ಯ, ಆರ್ is equal to ಮೂರು ಸೆಂಟಿಮೀಟರ್. ಇನ್ನು ಎಲ್ ಬೆಲೆ ಕೊಟ್ಟಿದ್ದಾರೆ. ಓರೆ ಎತ್ತರ ಅಂದರೆ ಎಲ್ ಏಳು ಸೆಂಟಿಮೀಟರ್ ಇದೆ. ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕೇಳಿದ್ದಾರೆ. ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಆಯ್ಕೆಗಳು ನೋಡ್ರಿ. ಮೂವತ್ತ್ಮೂರು ಸೆಂಟಿಮೀಟರ್ ಸ್ಕ್ವಯರ್, ನಲವತ್ನಾಲ್ಕು ಸೆಂಟಿಮೀಟರ್ ಸ್ಕ್ವಯರ್, ಐವತ್ತೈದು ಸೆಂಟಿಮೀಟರ್ ಸ್ಕ್ವಯರ್, ಅರವತ್ತಾರು ಸೆಂಟಿಮೀಟರ್ ಸ್ಕ್ವಯರ್ ಇದೆ. ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತಂದಾಗ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ is equal to pi r L. Pi ಬೆಲೆ ಏನು ತುಂಬಬೇಕು? ಇಪ್ಪತ್ತೆರಡು ಭಾಗಿಲೆ ಏಳು. ಆರ್ ಬೆಲೆ ಏನಿದೆ? ಮೂರು ಕೊಟ್ಟಿದ್ದಾರೆ. ಎಲ್ ಬೆಲೆ ಏಳು ಕೊಟ್ಟಿದ್ದಾರೆ. ಏಳೊಂದಲೆ ಏಳೊಂದಲೆ, ಮೂರೆರಡಲೆ ಆರು, ಮೂರೆರಡಲೆ ಆರು ಅಂದರೆ ಅರವತ್ತಾರು ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ. ಮುಂದಿನ ಪ್ರಶ್ನೆ ನೋಡೋಣ.
ಇಲ್ಲಿ ನೋಡಿ, ಏಳು ಸೆಂಟಿಮೀಟರ್ ತ್ರಿಜ್ಯವಿರುವ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಅಂತ ಕೇಳಿದ್ದಾರೆ. ಆರ್ ಬೆಲೆ ಎಷ್ಟಿದೆ? ಏಳು ಸೆಂಟಿಮೀಟರ್. ಆರ್ ಮುನ್ನೂರ ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್, ಮುನ್ನೂರ ಎಂಟು ಸೆಂಟಿಮೀಟರ್ ಸ್ಕ್ವೇರ್. ಆಯ್ಕೆಗಳನ್ನು ನೋಡೋಣ. ನೋಡಿದಾಗ ಇಲ್ಲಿ ಮೊದಲಿಗೆ ನಾವು ಸಮಸ್ಯೆಯನ್ನು ಬಿಡಿಸೋಣ. ಶ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ, ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ is equal to two pi r square. ಎರಡು ಪೈ ಅಂದರೆ ಇಪ್ಪತ್ತೆರಡು ಭಾಗಿಲೆ ಏಳು, ಆರ್ ಅಂದರೆ ಏಳು ಇಂಟು ಏಳು, ಏಳು ಏಳು ಕ್ಯಾನ್ಸಲ್, ನಲ್ವತ್ನಾಲ್ಕಕ್ಕೆ ಎರಡು ಇಂಟು ಇಪ್ಪತ್ತೆರಡು ಅಂದರೆ ನಲ್ವತ್ನಾಲ್ಕು, ನಲ್ವತ್ನಾಲ್ಕಕ್ಕೆ ಏಳರಿಂದ ಗುಣಿಸಿ ಏಳು ನಾಲ್ಕಲೆ ಇಪ್ಪತ್ತೆಂಟು, ಎರಡು ಏಳು ನಾಲ್ಕಲೆ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಅಂದರೆ ಮುನ್ನೂರ ಎಂಟು ಮೀಟರ್ ಎಂಟು ಸೆಂಟಿಮೀಟರ್ ಸ್ಕ್ವೇರ್. ಸರಿಯಾದ ಆಯ್ಕೆ ಡಿ ಆಗಿದೆ. ಇನ್ನು ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ ನೋಡ್ರಿ. ಘನಫಲ ಅರವತ್ನಾಲ್ಕು ಸೆಂಟಿಮೀಟರ್ ಕ್ಯೂಬ್, ಘನ ಏನಿದೆ ಅರವತ್ನಾಲ್ಕು ಸೆಂಟಿಮೀಟರ್ ಕ್ಯೂಬ್ ಇರುವ ಚೌಕಘನದ ಅಂಚಿನ ಉದ್ದ ಅಂತ ಕೇಳಿದ್ದಾರೆ. ಅಂದಾಗ ಘನಫಲ is equal to ಚೌಕಘನ ಅಂತಂದ್ರೆ ಏನಂತ ತಗೋಬೋದು? ಎ ಕ್ಯೂಬ್, ಎಲ್ ಕ್ಯೂಬ್ ಯಾವ್ದು ಬೇಕಾದ್ ತಗೊಳ್ರಿ. ಇಲ್ಲಿ ಅರವತ್ನಾಲ್ಕಿದೆ. ನಮಗೆ ಅಂಚಿನ ಉದ್ದ ಅಂದ್ರೆ ಎ ಅಷ್ಟೇ ಕಂಡುಹಿಡಿಬೇಕು. ಇದನ್ನು ಎ ಅಂತ ಅಷ್ಟೇ ಮಾಡಿದಾಗ ಇದು ಮುಂದಿನ ಅಂಶ ಏನಾಗುತ್ತೆ? ರೂಟ್ನಲ್ಲಿ ಹೋಗುತ್ತೆ. ಅರವತ್ನಾಲ್ಕರ ಘನಮೂಲ ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ನಾಲ್ಕಲೆ ಅರವತ್ನಾಲ್ಕು ಅಂದರೆ ಎಷ್ಟಾಗುತ್ತೆ? ನಾಲ್ಕು ಸೆಂಟಿಮೀಟರ್. ಇನ್ನು ನೆಕ್ಸ್ಟ್ ಪ್ರಶ್ನೆ, ಒಂದು ಸಿಲಿಂಡರ್ನ ಪರಿಧಿಯು ನಲವತ್ನಾಲ್ಕು ಸೆಂಟಿಮೀಟರ್, ಎತ್ತರ ಹತ್ತು ಸೆಂಟಿಮೀಟರ್ ಆದರೆ ಆದರೆ ಅದರ ವಕ್ರ ಮೇಲ್ಮೈ ವಿಸ್ತೀರ್ಣ ಅಂತ ಕೇಳಿದಾರೆ. ಪರಿಧಿ ಪರಿಧಿ ಕೊಟ್ಟಿದ್ದಾರೆ. ಅಂದಾಗ ಇಲ್ಲಿ ನಾವು ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಆಯ್ಕೆಗಳನ್ನು ನೋಡ್ತೀವಿ. ನೋಡ್ರಿ ಒಂದು ಸ್ವಲ್ಪ ಏನಿದೆ, ವಕ್ರ ಮೇಲ್ಮೈ ವಿಸ್ತೀರ್ಣ ಅಂದರೆ ಟೂ ಪೈ ಆರ್ ಎಚ್, ಹೌದಾ? ಟೂ ಪೈ ಆರ್ ಎಚ್ ಇದೆ. ಇಲ್ಲಿ ಬೆಲೆಯನ್ನು ನಾವು ಏನು ತುಂಬಬೇಕು ಅಂದಾಗ ಟೂ ಪೈ ಆರ್ ಬೆಲೆ ಕೊಟ್ಟಿದ್ದಾರೆ ಅವ್ರು ನಮಗೆ. ಟೂ ಪೈ ಆರ್ ಏನು ಕೊಟ್ಟಿದ್ದಾರೆ? ನಲ್ವತ್ನಾಲ್ಕು ಅಂತ ಕೊಟ್ಟಿದ್ದಾರೆ. ಎಚ್ ಎಷ್ಟು ಕೊಟ್ಟಿದ್ದಾರೆ? ಹತ್ತು ಸೆಂಟಿಮೀಟರ್. ಅಂದರೆ ನಲವತ್ನಾಲ್ಕು ಇಂಟು ಹತ್ತು ಅಂದರೆ ನಾಲ್ಕುನೂರ ನಲವತ್ತು ಸೆಂಟಿಮೀಟರ್ ಸ್ಕ್ವೇರ್. ಆಯ್ಕೆ ನೋಡ್ರಿ, ನಾಲ್ಕುನೂರ ಇಪ್ಪತ್ತು, ನಾಲ್ಕುನೂರ ಹತ್ತೊಂಬತ್ತು, ನಾಲ್ಕುನೂರ ಮೂವತ್ತು. ಸರಿಯಾದ ಆಯ್ಕೆ ಏನಾಗುತ್ತೆ? ನಾಲ್ಕುನೂರ ನಲವತ್ತು.
ಇನ್ನು ನೋಡ್ರಿ, ಹದಿನಾರನೇ ಪ್ರಶ್ನೆ, ಪಾದ ಮತ್ತು ಎತ್ತರಗಳು ಸಮನಾಗಿರುವ ಸಿಲಿಂಡರ್ ಮತ್ತು ಶಂಕುವಿನ ಘನಫಲದ ಅನುಪಾತವೇನು ಅಂತ ಕೇಳಿದರೆ, ಪಾದ ಮತ್ತು ಎತ್ತರ ಸೇಮ್ ಆಗಿವೆ ಅಂದಾಗ ಮೊದಲಿಗೆ ಸಿಲಿಂಡರ್ನ ಘನಫಲದ ಸೂತ್ರ ಹಾಕೋಣ. ಸರಿಯಾದ ಆಯ್ಕೆಗಳನ್ನು ಇಲ್ಲಿ ನೋಡ್ಕೊಳ್ರಿ. ಎರಡು ಅನುಪಾತ ಮೂರ, ಎರಡು ಅನುಪಾತ ಒಂದ, ಒಂದು ಅನುಪಾತ ಮೂರ ಅಥವಾ ಮೂರು ಅನುಪಾತ ಒಂದ. ಈಗ ಸಿಲಿಂಡರ್ನ ಘನಫಲ ಸಿಲಿಂಡರ್ನ ಘನಫಲ ಅನುಪಾತ ಶಂಕುವಿನ, ಫಸ್ಟ್ ಯಾವುದು ಕೊಟ್ಟಿದ್ದಾರೆ ಅದನ್ನು ಬರ್ಕೊಳ್ರಿ. ಶಂಕುವಿನ ಘನಫಲ, ಸಿಲಿಂಡರ್ನ ಘನಫಲ ಎಷ್ಟು ಸೂತ್ರ ಏನಂತಂದರೆ pi pi r square h. ಇದೇನಾಗುತ್ತೆ? One by three pi r square h. Pi r square h, pi r square h cancel. ಇಲ್ಲೇನಿಲ್ಲ ಅಂದರೆ ಒಂದು ಉಳಿತದೆ, ಅನುಪಾತದಲ್ಲಿ ಹಾಕೋಬೇಕು. ಈ ಮೂರು ಈ ಕಡೆ ಬರುತ್ತೆ, ಮೂರು ಅನುಪಾತ ಒಂದು. ಏನಾಗುತ್ತೆ? ಮೂರು ಅನುಪಾತ ಒಂದು. Pi r square h, pi r square h cancel ಆಯಿತು. ಇಲ್ಲಿ ಒಂದು ಉಳಿತು, ಒನ್ ಬೈ ತ್ರೀ ಅಂದಾಗ ಇದನ್ನು ಅನುಪಾತ ರೂಪದಲ್ಲಿ ಬರೆದಾಗ ಮೂರು ಅನುಪಾತ ಒಂದು. ಸರಿಯಾದ ಆಯ್ಕೆ ಡಿ ಆಯ್ಕೆ ಆಗಿದೆ. ಪಾದ ಮತ್ತು ಎತ್ತರಗಳು ಸಮನಾಗಿರುವ ಶಂಕುವಿನ ಮತ್ತು ಸಿಲಿಂಡರ್ನ ಘನಫಲದ ಅನುಪಾತಗಳು. ನೋಡಿ, ಇಲ್ಲಿ ಮೊದಲು ಸಿಲಿಂಡರ್ ಕೊಟ್ಟಿದ್ರು, ನಂತರ ಶಂಕು ಕೊಟ್ಟಿದ್ರು. ಈ ನೆಕ್ಸ್ಟ್ ಪ್ರಶ್ನೆಯಲ್ಲಿ ಮೊದಲಿಗೆ ಶಂಕು ಕೊಟ್ಟಿದ್ದಾರೆ, ನಂತರ ಸಿಲಿಂಡರ್ ಕೊಟ್ಟಿದ್ದಾರೆ. ಪ್ರಶ್ನೆಗಳನ್ನು ಓದಬೇಕಾದಾಗ ಬಹಳಷ್ಟು ಕೇರ್ಫುಲ್ಲಾಗಿ ಓದಿ, ಯಾಕಂದರೆ ಯಾವುದು ಮೊದಲು ಯಾವುದು ನಂತರ ಅನ್ನೋದು ಗೊತ್ತಾಗಬೇಕು. ಸೊ ಇಲ್ಲಿ ಶಂಕುವಿನ ಘನಫಲ, ಫಸ್ಟು ಶಂಕುವಿನ ಘನಫಲ ಬರ್ಕೋಬೇಕು, ಅನುಪಾತ ಸಿಲಿಂಡರ್ನ ಘನಫಲ ಸಿಲಿಂಡರ್ನ ಘನಫಲ. ಶಂಕುವಿನ ಘನಫಲದ ಸೂತ್ರ one by three pi r square h ಅನುಪಾತ ಸಿಲಿಂಡರ್ ಘನಫಲ ಪೈ ಆರ್ ಸ್ಕ್ವೇರ್ ಎಚ್. ಇಲ್ಲಿ ಪಾದ ಮತ್ತು ಎತ್ತರಗಳು ಸೇಮ್ ಅಂತ ಹೇಳಿದ್ದಾರೆ. So pi r square h, pi r square h cancel ಆಯಿತು. ಇಲ್ಲಿ ಒನ್ ಬೈ ತ್ರೀ ಇದೆ, ಇದು ಒಂದು ಅನುಪಾತ ಮೂರಾಗುತ್ತೆ. ಈ ಮೂರು ಈ ಕಡೆ ಬರುತ್ತೆ, ಮೂರು ಇಂಟು ಒಂದು ಮೂರು, ಒಂದು ಅನುಪಾತ ಮೂರು. ಸರಿಯಾದ ಆಯ್ಕೆ ನೋಡಿದಾಗ ಎ ಆಯ್ಕೆ ಸರಿಯಾಗಿದೆ. ಇನ್ನು ನೋಡಿ ಹದಿನೆಂಟನೆಯ ಪ್ರಶ್ನೆ. ಮಕ್ಕಳೇ, ಈ ಎಲ್ಲ ಸೂತ್ರಗಳು, ಈ ಒಂದು ಸಮಸ್ಯೆಗಳು ಬಹಳ ಮುಖ್ಯವಾಗಿದ್ದು ನಿಮಗೆ ಅಂಕಗಳು ಗಳಿಸಲಿಕ್ಕೆ ಹೆಚ್ಚು ಸಹಾಯಕವಾಗಿವೆ. ಏಕೆಂತಂದರೆ ವಿಷಯದ ಕಡಿತ ಆಗಿರೋದ್ರಿಂದ ಯಾವ ರೀತಿ ಸಮಸ್ಯೆಗಳು ಈ ಬಾರಿ ವಾರ್ಷಿಕ ಪರೀಕ್ಷೆಯಲ್ಲಿ ಬರುತ್ತವೆ ಅನ್ನೋದು ನಮಗೆ ಇನ್ನೂ ಗೊತ್ತಿಲ್ಲ. ನಂತರ ಸರ್ಕಾರದಿಂದ ಪ್ರಶ್ನೆ ಪತ್ರಿಕೆಗಳು ಸಹ ಇನ್ನೂ ಬಂದಿಲ್ಲ, ಅವು ಸಹ ಬರ್ತಾವ ಅಂತ ಹೇಳಿದ್ದಾರೆ. ಬಂದ ನಂತರ ಅವುಗಳನ್ನು ಸಹ ನಾವು ಬಿಡಿಸೋಣ. ಇಲ್ಲಿ ನೋಡ್ರಿ, ಶಂಕುವಿನ ಓರೆ ಎತ್ತರ ಎಲ್, ತ್ರಿಜ್ಯ ಆರ್, ನೇರ ಎತ್ತರವನ್ನು ಎಚ್ಗಳ ನಡುವಿನ ಸಂಬಂಧ ಅಂತ ಕೇಳಿದ್ದಾರೆ. ಸಂಬಂಧ ಅಂತಂದಾಗ ಶಂಕುವನ್ನು ನಾವು ನೋಡಿದಾಗ ಈ ರೀತಿ ಆಗುತ್ತೆ. ಈ ರೀತಿ ಇಲ್ಲಿ ಒಂದು ಲಂಬಕೋನ ತ್ರಿಭುಜ ಆಗುತ್ತೆ. ಇದು ಓರೆ ಎತ್ತರ, ಇದು ನೇರ ಎತ್ತರ, ಇದು ಆರ್. ಇಲ್ಲಿ ಲಂಬಕೋನ ತ್ರಿಭುಜ ಆಯಿತು ಅಂತಂದಾಗ ನಮಗೆ ಪೈಥಾಗೊರಸ್ ಪ್ರಮೇಯದ ಪ್ರಕಾರ ಇದು ವಿಕರ್ಣ, ಎಲ್ ಅನ್ನೋದು ವಿಕರ್ಣ ಆಗುತ್ತೆ. ಇಲ್ಲಿ ನೋಡಿದಾಗ ಆಯ್ಕೆಗಳನ್ನು ನೋಡ್ರಿ, ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ. ಅಂದರೆ L square is equal to R square plus H square ಬರಬೇಕು. ಆದರೆ ಇಲ್ಲಿ ಆಯ್ಕೆಗಳನ್ನು ನೋಡಿದಾಗ ಎಲ್ ಸ್ಕ್ವೇರ್ ಇದೆ, ಇದು ಆಗಲ್ಲ. H square is equal to ಇದು ಆಗಲ್ಲ. L square is equal to two R H, ಇಲ್ಲಿ ಪ್ಲಸ್ಗಳು ಇಲ್ಲ. ಆ ಸರಿಯಾದ ಆಯ್ಕೆ L square is equal to R square plus H square, ಇದು ಸರಿಯಾದ ಆಯ್ಕೆಯಾಗಿದೆ. ನೋಡಿ, ಇನ್ನೊಂದು ಹತ್ತೊಂಬತ್ತನೇ ಪ್ರಶ್ನೆ ನೋಡ್ರಿ, ಬಹಳಷ್ಟು ಟ್ರಿಕ್ಕಿ ಆದಂಥ ಪ್ರಶ್ನೆಯಾಗಿದೆ. ಎರಡು ಗೋಳಗಳ ಘನಫಲಗಳ ಅನುಪಾತ ಇಪ್ಪತ್ತೇಳು ಅನುಪಾತ ಎಂಟು, ಆದರೆ ಅವುಗಳ ಮೇಲ್ಮೈ ವಿಸ್ತೀರ್ಣಗಳ ನಡುವಿನ ಅನುಪಾತ ಕೇಳಿದ್ದಾರೆ. ಘನಫಲಗಳನ್ನು ಕೊಟ್ಟು ಮೇಲ್ಮೈ ವಿಸ್ತೀರ್ಣ ಕೇಳ್ತಿದ್ದಾರೆ. ಅಂದಾಗ ಇಲ್ಲಿ ಘನಫಲವನ್ನು ನಾವು ಬರೆ ಬರೆದುಕೊಂಡಾಗ ಏನಾಗುತ್ತೆ ನೋಡ್ರಿ, ಗೋಳಗಳದ್ದು, ಹೌದಾ? ಗೋಳಗಳ ಘನಫಲ ಅಂದರೆ four by three pi r cube, right? ಅನುಪಾತ four by three pi r cube. Four by three four by three cancel, pi pi cancel. ಇದ್ರದ್ದು ಅನುಪಾತ ಕೊಟ್ಟಿದ್ದಾರೆ ಇಪ್ಪತ್ತೇಳು ಅನುಪಾತ ಎಂಟು, ಹೌದಾ? ಇದು ಇಪ್ಪತ್ತೇಳನ್ನು ನಾವು ಆರಕ್ಕೆ ಘನಫಲ ಇದೆ, ಇದನ್ನು ನಾವು ಘನ ಘನಮೂಲವನ್ನು ಮಾಡಿದಾಗ ಇದು ಮೂರಾಗುತ್ತೆ, ಇದು ಎಂಟರ ಘನಮೂಲ ಎರಡಾಗುತ್ತೆ. ಅಂದರೆ R one is equal to ಮೂರು, R two is equal to ಎರಡು ಅಂತ ತಿಳ್ಕೊಳ್ಳೋಣ. R one is equal to ಮೂರು, R two is equal to ಎರಡು. ಈಗ ಅವುಗಳ ಮೇಲ್ಮೈ ವಿಸ್ತೀರ್ಣಗಳ ನಡುವಿನ ಅನುಪಾತ ಅಂತ ಹೇಳಿದರೆ ಫೋರ್ ಪೈ ಆರ್ ಸ್ಕ್ವಯರ್ ಅನುಪಾತ ಫೋರ್ ಪೈ ಆರ್ ಸ್ಕ್ವಯರ್. ಈ ಫೋರ್ ಪೈ ಆರ್ ಈ ಈ ಫೋರ್ ಪೈ ಎರಡು ಕ್ಯಾನ್ಸಲ್. ಆರ್ ಸ್ಕ್ವಯರ್ ಅಂದರೆ ಆರ್ ಒನ್ ಮೂರರ ವರ್ಗ ಅನುಪಾತ ಎರಡರ ವರ್ಗ, ಮೂರು ಮೂರಲೆ ಒಂಬತ್ತು, ಎರಡು ಎರಡಲೆ ನಾಲ್ಕು. ಸರಿಯಾದ ಆಯ್ಕೆ ನಾಲ್ಕು ಅನುಪಾತ ಒಂಬತ್ತು ಆಗಲ್ಲ, ಮೂರು ಅನುಪಾತ ಎರಡು ಆಗಲ್ಲ, ಎರಡು ಅನುಪಾತ ಮೂರು ಆಗಲ್ಲ, ಒಂಬತ್ತು ಅನುಪಾತ ನಾಲ್ಕು ಸರಿಯಾಗಿದೆ. ಇನ್ನು ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ.
ನೋಡ್ರಿ, ಗೋಳಗಳ ಘನಫಲಗಳ ಅನುಪಾತ ಇಪ್ಪತ್ತೇಳು ಅನುಪಾತ ಎಂಟು. ಈಗ ತಾನೇ ಮಾಡಿದ್ದೇನೆ, ಇದು ಬೇಡ. ಒಂದು ಘನಗೋಳವನ್ನು ಘನ ಸಿಲಿಂಡರ್ ಆಗಿ ಪರಿವರ್ತಿಸಲಾಗಿದೆ. ಒಂದು ಘನಗೋಳವನ್ನು ಘನ ಘನ ಸಿಲಿಂಡರ್ ಆಗಿ ಪರಿವರ್ತಿಸಲಾಗಿದೆ. ಇವುಗಳಲ್ಲಿ ಯಾವಾಗಲೂ ಬದಲಾಗದೇ ಇರುವ ಅಂಶ. ನೋಡಿ, ಒಂದು ಘನ ಗೋಳ ಇದೆ, ಇದನ್ನ ಏನು ಮಾಡ್ರೆ, ಇದನ್ನೆಲ್ಲ ಪೂರ್ತಿಯಾಗಿ ತೆಗೆದುಕೊಂಡು ಒಂದು ಸಿಲಿಂಡರ್ ಆಗಿ ಪರಿವರ್ತಿಸಲಾಗಿದೆ, ರೈಟ್? ಅಂದಾಗ ಇವುಗಳಲ್ಲಿ ಬದಲಾಗದೇ ಇರುವಂಥ ಅಂಶ, ಆಕಾರ ಬದಲೇ ಆಯಿತು, ಹೌದಾ? ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸಹ ಬದಲೇ ಆಯಿತು, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಸಹ ಬದಲೇ ಆಯಿತು. ಆದರೆ ಇಲ್ಲಿ ಘನಫಲ ಮಾತ್ರ ಏನಾಗುತ್ತೆ, ಸೇಮ್ ಆಗಿರುತ್ತೆ. ಈಗೇನು ಒಂದು ಉದಾಹರಣೆ ತೆಗೆದುಕೊಳ್ಳಿ. ಒಂದು ತೊಲೆ ಬಂಗಾರದ ಚೈನ್ ಇದೆ ಅಂತ ತಿಳ್ಕೊಳ್ರಿ. ಅದನ್ನು ತೆಗೆದುಕೊಂಡು ನೀವು ಒಂದು ಉಂಗುರವನ್ನಾಗಿ ಮಾಡಿದಾಗ ಅದರದ್ದೇನಿರ್ತದೆ, ಒಂದು ತೊಲೆ ಮಾತ್ರ ಇರುತ್ತೆ. ಅಂದರೆ ಘನಫಲ ಸೇಮ್ ಇರುತ್ತೆ, ಆಕಾರಗಳಲ್ಲಿ ಬದಲಾವಣೆ ಆಯಿತು ಅಷ್ಟೇ, ಹೌದಾ? ಇನ್ನು ನೆಕ್ಸ್ಟ್ ಪ್ರಶ್ನೆ, ಇದಕ್ಕೆ ಸರಿಯಾದ ಉತ್ತರ ಘನಫಲ ಆಗುತ್ತೆ. ಉದ್ದ, ಅಗಲ, ಎತ್ತರ ಕ್ರಮವಾಗಿ ಹತ್ತು ಸೆಂಟಿಮೀಟರ್, ಐದು ಸೆಂಟಿಮೀಟರ್, ಎರಡು ಸೆಂಟಿಮೀಟರ್ ಇರುವ ಆಯತ ಘನದ ಘನಫಲವೇನು? ಒಂದನೇದು ನೂರು ಸೆಂಟಿಮೀಟರ್ ಕ್ಯೂಬ್, ಎರಡುನೂರು ಸೆಂಟಿಮೀಟರ್ ಕ್ಯೂಬ್, ಎಂಟುನೂರು ಸೆಂಟಿಮೀಟರ್ ಕ್ಯೂಬ್, ಏಳ್ನೂರು ಸೆಂಟಿಮೀಟರ್ ಕ್ಯೂಬ್, ರೈಟ್? ಇಲ್ಲಿ ಎಲ್ಲ ಬೆಲೆ ಕೊಟ್ಟಿದ್ದಾರೆ. ಎಲ್ is equal to ಹತ್ತು centimetre, next B is equal to ಐದು centimetre, R is equal to ಎರಡು ಸೆಂಟಿಮೀಟರ್, ಹೌದಾ? ಇನ್ನು ಆಯತ ಘನದ ಘನಫಲ, ಆಯತ ಘನದ ಘನಫಲ is equal to L into B into H, ಹತ್ತು ಇಂಟು ಐದು ಇಂಟು ಎರಡು. ಸೂತ್ರ ಗೊತ್ತಿದ್ರೆ ನೇರವಾಗಿ ಬಿಡಿಸ್ಬಿಡ್ರಿ. ಹತ್ತೈಲೆ ಐವತ್ತು ಇಂಟು ಎರಡು, ಐದೆರಡಲೆ ಹತ್ತು, ನೂರು ಸೆಂಟಿಮೀಟರ್ ಕ್ಯೂಬ್. ಘನಫಲ ಇರೋದ್ರಿಂದ ಘಾತ ಮೂರಾಗುತ್ತೆ. ಸರಿಯಾದ ಆಯ್ಕೆ ನೂರು ಸೆಂಟಿಮೀಟರ್ ಕ್ಯೂಬ್ ಆಗುತ್ತೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಇಪ್ಪತ್ತ್ಮೂರನೇ ಪ್ರಶ್ನೆ ನೋಡಿ. ಸಿಲಿಂಡರ್ ಮತ್ತು ಶಂಕುವಿನ ತ್ರಿಜ್ಯಗಳ ನಡುವಿನ ಅನುಪಾತವು ಮೂರು ಅನುಪಾತ ನಾಲ್ಕು, ಹೌದಾ? ನೆಕ್ಸ್ಟ್ ಹಾಗೂ ಎತ್ತರಗಳ ಅನುಪಾತ ಎರಡು ಅನುಪಾತ ಮೂರು, ಆದರೆ ಘನಫಲಗಳ ಅನುಪಾತ ಅಂತ ಕೇಳಿದ್ದಾರೆ. ಇದು ಸಿಲಿಂಡರ್ನ ತ್ರಿಜ್ಯ ತ್ರಿಜ್ಯ ಏನಾಗುತ್ತೆ, ಮೂರಾಗುತ್ತೆ, ಮೂರು ಸೆಂಟಿಮೀಟರ್. ಶಂಕುವಿನ ತ್ರಿಜ್ಯ ಎಷ್ಟಾಗುತ್ತೆ, ನಾಲ್ಕು ಸೆಂಟಿಮೀಟರ್. ಎಚ್ ಒನ್ ಎತ್ತರ ಯಾವುದು, ಸಿಲಿಂಡರ್ ಎತ್ತರ. ಸಿಲಿಂಡರ್ ಎತ್ತರ ಏನಂತ ತಗೊಳ್ಳೋಣ, ಎರಡು ಸೆಂಟಿಮೀಟರ್. ಮೊದಲಿಗೆ ಕ್ರಮವಾಗಿ ಏನು ಕೊಟ್ಟಿರ್ತಾರ ಅವುಗಳನ್ನು ತಗೋಬೇಕು. ನೆಕ್ಸ್ಟ್ ಶಂಕುವಿನ ಎತ್ತರ H two is equal to ಮೂರು ಸೆಂಟಿಮೀಟರ್. ಆದರೆ ಘನಫಲಗಳ ಅನುಪಾತ ಅಂತ ಹೇಳಿದರೆ ಸಿಲಿಂಡರ್ನ ಘನಫಲ ಅನುಪಾತ ಶಂಕುವಿನ ಘನಫಲ. ಸೊ ಸಿಲಿಂಡರ್ನ ಘನಫಲ ಎಷ್ಟಿದೆ ನೋಡ್ಕೊಳ್ಳೋದು, ಸಾರಿ ಸೂತ್ರ ಏನಿದೆ, ಪೈ ಆರ್ ಸ್ಕ್ವೇರ್ ಎಚ್ ಅನುಪಾತ one by three pi r square h. Pi pi cancel ಆಗುತ್ತೆ, ಹೌದಾ? ಆರ್ ಅಂತಂದರೆ ಸಿಲಿಂಡರ್ದ ಆರ್ ಎಷ್ಟಿದೆ, ಮೂರರ ವರ್ಗ ಇಂಟು ಎಚ್ ಅಂತಂದರೆ ಏನಿದೆ ಎರಡು ಅನುಪಾತ ಒನ್ ಬೈ ತ್ರೀ ಆರ್ ಅಂತ ಏನಿದೆ ಶಂಕುವಿಂದು ನಾಲ್ಕರ ವರ್ಗ, ರೈಟ್? ಎಚ್ ಅಂತಂದರೆ ಎಷ್ಟಿದೆ ಮೂರಿದೆ. ಈಗ ಮೂರರ ವರ್ಗ ಒಂಬತ್ತು ಇಂಟು ಎರಡು, ಈ ಮೂರು ಈ ಮೂರು ಕ್ಯಾನ್ಸಲ್, ಇಲ್ಲೇನಷ್ಟು ಉಳಿತು ಹದಿನಾರು ಆಯಿತು, ರೈಟ್? ಎರಡು ಒಂದಲೇ ಎರಡು, ಎರಡು ಎಂಟ್ಲೆ ಹದಿನಾರು ಅಂದರೆ ಒಂಬತ್ತು ಅನುಪಾತ ಎಷ್ಟು ಬಂತು ಎಂಟು, ಒಂಬತ್ತು ಅನುಪಾತ ಎಂಟು. ಸರಿಯಾದ ಆಯ್ಕೆ ನೋಡಿದಾಗ ಒಂಬತ್ತು ಅನುಪಾತ ಎಂಟು ಎ ಆಯ್ಕೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಒಂದೇ ಎತ್ತರ ಹೊಂದಿರುವ ಎರಡು ಶಂಕುಗಳ ಶಂಕು ಶಂಕುಗಳ ಪಾದದ ತ್ರಿಜ್ಯಗಳ ಅನುಪಾತ ಮೂರು ಅನುಪಾತ ಐದು, ಆದರೆ ಅವುಗಳ ಘನಫಲಗಳ ಅನುಪಾತ ಅಂತ ಕೇಳಿದ್ದಾರೆ. ನೋಡ್ರಿ, ಇಲ್ಲಿ ಎರಡು ಶಂಕುಗಳದಿದೆ, one by three pi r square h ಅನುಪಾತ one by three pi r square h. ಒಂದೇ ಎತ್ತರ, ಎತ್ತರ ಸೇಮ್ ಎತ್ತರ ಅಂದರೆ ಇವೆರಡು ಕ್ಯಾನ್ಸಲ್ ಆದವು. Next one by three one by three cancel, pi pi cancel. ಇನ್ನು ತ್ರಿಜ್ಯ ತಗೊಳ್ಳೋಣ, ಮೂರರ ವರ್ಗ ಅನುಪಾತ ಐದರ ವರ್ಗ, ಮೂರು ಮೂರಲೆ ಒಂಬತ್ತು, ಐದೈದಲೆ ಇಪ್ಪತ್ತೈದು, ಒಂಬತ್ತು ಅನುಪಾತ ಇಪ್ಪತ್ತೈದು. ಸರಿಯಾದ ಆಯ್ಕೆ ಒಂಬತ್ತು ಅನುಪಾತ ಇಪ್ಪತ್ತೈದು ಆಗುತ್ತೆ, ಇವು ಮೂರು ಆಗೋದಿಲ್ಲ. ನೋಡ್ರಿ, ಸ್ವಲ್ಪ ಯೋಚನೆ ಮಾಡಿ ಹಾಕಬೇಕಾಗತ್ತೆ. ಲೆಕ್ಕಗಳು ಸೂತ್ರಗಳು ನಿಮಗೆ ಪರ್ಫೆಕ್ಟ್ ಇದ್ದು ಅಂತಂದರೆ ಆರಾಮವಾಗಿ ನೀವು ಸಮಸ್ಯೆಗಳನ್ನು ಬಿಡಿಸ್ಬೋದು. ನೆಕ್ಸ್ಟ್ ನೋಡಿ, ಒಂದೇ ತ್ರಿಜ್ಯವನ್ನು ಹೊಂದಿರುವ ಎರಡು ಅರ್ಧಗೋಳಗಳನ್ನು ಜೋಡಿಸಿದಾಗ ಉಂಟಾದ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ ಅಂತ ಕೇಳಿದ್ದಾರೆ. ಅರ್ಧಗೋಳ, ಹೌದಾ? ಇದೊಂದು ಅರ್ಧಗೋಳ ಅಂತ ಇಟ್ಕೊಳ್ಳೋಣ. ಇನ್ನೊಂದು ಅರ್ಧಗೋಳವನ್ನು ಜೋಡಿಸೈತಿ, ಎರಡು ಕೂಡಿಸಿ ಜೋಡಿಸೈತಿ. ಇದರದ್ದೆಷ್ಟಾಗುತ್ತೆ ಟೂ ಪೈ ಆರ್ ಸ್ಕ್ವೇರ್, ಇದರದ್ದೆಷ್ಟಾಗುತ್ತೆ ಟೂ ಪೈ ಆರ್ ಸ್ಕ್ವೇರ್. ಇವೆರಡುಗಳನ್ನು ಕೂಡಿಸಿದಾಗ ನೋಡ್ರಿ ಆಯ್ಕೆಗಳು three pi r square, four pi r square, five pi r square, six pi r square. ಇವುಗಳೆರಡನ್ನೂ ಕೂಡಿಸಿದಾಗ ಎಷ್ಟಾಗುತ್ತೆ ಫೋರ್ ಪೈ ಆರ್ ಸ್ಕ್ವೇರ್ ಆಗುತ್ತೆ. ಸರಿಯಾದ ಆಯ್ಕೆ ಫೋರ್ ಪೈ ಆರ್ ಸ್ಕ್ವೇರ್. ಮಕ್ಕಳು, ಇಲ್ಲಿಯವರೆಗೂ ನಾನು ಇಪ್ಪತ್ತೈದು ಪ್ರಶ್ನೆಗಳ ಮೋಸ್ಟ್ ಟ್ರಿಕ್ಕಿ ಪ್ರಶ್ನೆಗಳನ್ನು ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳಲ್ಲಿ ಬಿಡಿಸಿದ್ದೇನೆ. ಮುಂದಿನ ದಿನಗಳಲ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ ಬರಬಹುದಾದಂತಹ ಎರಡು ಅಂಕ, ಮೂರು ಅಂಕ, ನಾಲ್ಕು ಅಂಕದ ಪ್ರಶ್ನೆಗಳನ್ನು ಸಹ ಈ ಒಂದು ಚಾನಲ್ನಲ್ಲಿ ಬಿಡಿಸುತ್ತಿದ್ದು, ನೀವು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೀವೇ ನಿಮಗೆ ಒಂದು ನೋಟಿಫಿಕೇಷನ್ ಬರುತ್ತೆ, ನೀವೇ ಮೊದಲು ಆ ವಿಡಿಯೋವನ್ನು ನೋಡಬಹುದು.